ಅಲ್ಲಿ ಅಧಿಕಾರಿಗಳು, ಸಾರ್ವಜನಿಕರು ಎಂಬ ಭೇದ ಭಾವ ಇರಲಿಲ್ಲ. ಎಲ್ಲರೂ ಒಟ್ಟಿಗೆ ಒಂದೇ ವೇದಿಕೆಯಲ್ಲಿ ಜುಂಬಾ ಡಾನ್ಸ್ ಮಾಡಿ ಸಂಭ್ರಮಿಸಿದರು. ಎಸ್ಪಿ, ಸಿಇಒ ಕೂಡ ಸಾರ್ವಜನಿಕರೊಂದಿಗೆ ಜುಂಬಾ ಡಾನ್ಸ್ ಮಾಡುವ ಮೂಲಕ ಮತದಾನ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ರು. ಅಷ್ಟಕ್ಕೂ ಈ ಜುಂಬಾ ಡಾನ್ಸ್ ನಡೆದಿದ್ದಾದ್ರೂ ಎಲ್ಲಿ ಅಂತೀರಾ? ಇಲ್ಲಿದೆ ನೋಡಿ.
ಜುಂಬಾ ಡ್ಯಾನ್ಸ್ ಮಾಡುವ ಮೂಲಕ ಮತದಾನ ಜಾಗೃತಿ ಮೂಡಿಸಿದ ಸ್ವೀಪ್ ಕಮಿಟಿ. ಸಾರ್ವಜನಿಕರ ಜೊತೆ ಜುಂಬಾ ಡ್ಯಾನ್ಸ್ ಮಾಡಿ ಸಖತ್ ಹೆಜ್ಜೆ ಹಾಕಿದ ಎಸ್ಪಿ, ಸಿಇಒ. ಈ ಬಾರಿ ಮತದಾನ ಪ್ರಮಾಣ ಹೆಚ್ಚಿಸಲು ಸ್ವೀಪ್ ಕಮಿಟಿಯ ವಿನೂತನ ಕಾರ್ಯಕ್ರಮ. ಮತದಾನ ಪ್ರಮಾಣ ಹೆಚ್ಚಿಸುವ ಸಲುವಾಗಿ ಸ್ವೀಪ್ ಕಮಿಟಿ ಸಾಕಷ್ಟು ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡು ಬರುತ್ತಿದೆ. ಇದುವರೆಗೂ ಅರವತ್ತಕ್ಕೂ ಹೆಚ್ಚು ಮತದಾನ ಜಾಗೃತಿ ಕಾರ್ಯಕ್ರಮ ಮಾಡಿರುವ ಸ್ವೀಪ್ ಕಮಿಟಿ ವಿಶೇಷವಾಗಿ ಜುಂಬಾ ಡ್ಯಾನ್ಸ್ ಮಾಡಿಸುವ ಮೂಲಕ ಮತದಾನ ಜಾಗೃತಿ ಮೂಡಿಸಿದೆ. ನಗರದ ಪೊಲೀಸ್ ಕವಾಯತು ಮೈದಾನದಲ್ಲಿ ಮತದಾನ ಜಾಗೃತಿಗಾಗಿ ಜುಂಬಾ ಡ್ಯಾನ್ಸ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್, ಜಿಲ್ಲಾ ಪಂಚಾಯಿತಿ ಸಿಇಒ ಸುರೇಶ್ ಬಿ ಇಟ್ನಾಳ್ ಜುಂಬಾ ನೃತ್ಯ ಮಾಡಿ ಪ್ರೋತ್ಸಾಹಿಸಿದರು. ಮೇ ಏಳರಂದು ಎಲ್ಲರೂ ತಪ್ಪದೆ ಮತಗಟ್ಟೆಗೆ ಬಂದು ಮತ ಚಲಾಯಿಸಬೇಕು. ಮತದಾನ ಮಾಡುವುದರಿಂದ ಪ್ರಜಾಪ್ರಭುತ್ವದ ಮೌಲ್ಯ ಹೆಚ್ಚಲಿದೆ ಎಂದು ಎಸ್ಪಿ ತಿಳಿಸಿದರು.
ತುಂಬ ಕಾರ್ಯಕ್ರಮಗಳು, ಈ ಮತದಾನದ ಜಾಗೃತಿ ಕಾರ್ಯಕ್ರಮಗಳು ತುಂಬ ಆಯೋಜನೆ ಆಗಿದ್ವು. ನಾವು ಯಾಕೆ ಜುಂಬಾ ಇವತ್ತು ಆಯೋಜನೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ನಾವು ನಮ್ಮವ್ರಿಗೆ ಕೂಡ ಫಸ್ಟು ಜುಂಬಾ ಆಯೋಜನೆ ಮಾಡಿದಾಗ ಅವರು ತುಂಬ ಖುಷಿ ಪಟ್ಟರು, ಅಷ್ಟು ಉತ್ಸುಕರಾಗಿ ಮಾಡಿದ್ರು. ಇದನ್ನ ಒಂದೇ ಸೆಂಟೆನ್ಸಲ್ಲಿ ಹೇಳ್ಬೇಕಂದ್ರೆ, ನಾವು ಈ ಪ್ರಜಾಪ್ರಭುತ್ವದ ಹಬ್ಬವನ್ನ ಏನು ಮೇ ಸೆವೆಂತ್ ಇದೆ, ನೀವು ಇವತ್ತು ಎಷ್ಟು ಖುಷಿಯಿಂದ ಹೋಗ್ಬೇಕಾದ್ರೆ ನಿಮಗೆ ಅನ್ಸುತ್ತೆ, ಅಷ್ಟೇ ಖುಷಿಯಿಂದ ಪ್ರತಿಯೊಬ್ಬರೂ ಕೂಡ ಮತದಾನದ ಮತಗಟ್ಟೆಗೆ ಬಂದು ಮತದಾನವನ್ನ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾವು ಒಂದು ಜಾಗೃತಿ ಮೂಡಿಸೋದ್ರ ಜೊತೆಗೆ ನಿಮ್ಮೆಲ್ರಿಗೂ ಕೂಡ ಆ ದಿವಸ ನೀವು ಬನ್ನಿ, ನಿಮ್ಮ ಸುತ್ತಮುತ್ತಲಿದ್ದವ್ರನ್ನೂ ಕೂಡ ಮತಗಟ್ಟೆಗೆ ಕರೆದುಕೊಂಡು ಬಂದು ಮತವನ್ನ ಮತವನ್ನ ಹಾಕಬೇಕು ಅನ್ನೋದನ್ನ ಈ ಮೂಲಕ ನಾವು ಜಾಗೃತಿಯನ್ನ ಮೂಡಿಸ್ತಾ ಇದ್ದೇವೆ.
ನಿಮ್ಮ ಮತ ನಿಮ್ಮ ಹಕ್ಕು ಎನ್ನುವಂತೆ ಎಲ್ಲರೂ ತಪ್ಪದೆ ಮತದಾನ ಮಾಡುವ ಮೂಲಕ ದೇಶದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂಬ ದೃಷ್ಟಿಯಿಂದ ಸ್ವೀಪ್ ಕಮಿಟಿ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡು ಬರುತ್ತಿದೆ. ಈ ಬಾರಿ ಶೇಕಡಾ ಎಂಬತ್ತೈದರಷ್ಟು ಮತದಾನ ಮಾಡಿಸಬೇಕು ಎಂಬ ಗುರಿ ಹೊಂದಿದ್ದು, ಈ ನಿಟ್ಟಿನಲ್ಲಿ ಮತದಾನ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗುತ್ತಿದೆ ಎನ್ನುತ್ತಾರೆ ಸ್ವೀಪ್ ಕಮಿಟಿ ಅಧ್ಯಕ್ಷರು.
ಎಲ್ಲರಿಗೂ ಗೊತ್ತಿದೆ, ಅದು ರಿಪೀಟ್ ಮಾಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಗೆ ಎಲ್ಲರಿಗೂ ವೋಟರ್ ಇನ್ಫಾರ್ಮೇಷನ್ ಸ್ಲಿಪ್ ಬಂದಿದೆ. ಆ ವೋಟರ್ ಇನ್ಫಾರ್ಮೇಷನ್ ಸ್ಲಿಪ್ ಮೇಲೆ ಒಂದು ಕ್ಯೂ ಆರ್ ಕೋಡ್ ಇದೆ. ಅದನ್ನು ಸ್ಕ್ಯಾನ್ ಮಾಡಿ ನಿಮ್ಮ ಮತಗಟ್ಟೆ ಎಲ್ಲಿ ಅಂತ ಗೊತ್ತಾಗ್ತದೆ, ಅಲ್ಲಿ ಹೋಗಿ ವೋಟ್ ಹಾಕಿ. ಇವತ್ತಿನ ದಿನ ಎಲ್ಲರೂ ಜುಮ್ಮಾ ಮಾಡುವ ಮೂಲಕ ಸ್ವಲ್ಪ ಉಲ್ಲಾಸ ಉತ್ಸಾಹ ಜಾಸ್ತಿ ಆಗಲಿ. ಇವತ್ತೊಂದೇ ದಿವಸ ಮಾಡಿ ಬಿಡಕ್ಕೆ ಹೋಗ್ಬೇಡ್ರಿ. ಅಟ್ಲೀಸ್ಟ್ ಯೋಗಾನೋ, ಜುಂಬಾನೋ, ವಾಕಿಂಗೋ ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿ ಇಟ್ಕೋಬೇಕಾಗ್ತದೆ. ಇಲ್ಲಾಂದರೆ ನಮ್ಮ ಜೀವನದಲ್ಲಿ ಒತ್ತಡ ಜಾಸ್ತಿ ಇರ್ತದೆ. ಆ ಒತ್ತಡ ನಿರ್ವಹಣೆ ಮಾಡೋದು ಭಾಳ ಇಂಪಾರ್ಟೆಂಟ್ ಇದೆ.
ಸ್ವೀಪ್ ಕಮಿಟಿ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡುತ್ತಿದ್ದು, ಜನರು ಇನ್ನಾದರೂ ಎಚ್ಚೆತ್ತುಕೊಂಡು ಮೇ ಏಳರಂದು ನಡೆಯುವ ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಪಾಲ್ಗೊಂಡು ತಮ್ಮ ಹಕ್ಕನ್ನು ಚಲಾಯಿಸಲಿ ಎಂಬುದು ಸ್ವೀಪ್ ಕಮಿಟಿ ಆಶಯ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸ್ಪಂದನ ಪ್ರಕಾಶ್, one Kannada news, Davanagere.